ಜನ ಹೋಗ್ತಾ ಇದ್ದೀವಿ. ಏನೇನು ಶಾಪ್ ಮಾಡ್ತೀರಿ ನೋಡೋಣ. ನಮ್ಮ ಅಮ್ಮಂದು ಇನ್ನೂ ಮುಗ್ದಿಲ್ಲ ಆಯಿತು. ಇದೇನೋ ಜಾಸ್ತಿ ಡಾರ್ಕ್ ಅನಿಸ್ತು. ಇವೆರಡರಲ್ಲಿ ಇಷ್ಟ ಆಯಿತು. ನಮ್ಮ ಮಾವಾಗೂ ಇಷ್ಟ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ರಶ್ಮಿಗೂ ಅದೇ ಇಷ್ಟ ಆಯಿತು. ಸೊ ಚೆನ್ನಾಗಿತ್ತಾಳೆ. ಇವತ್ತು ಫುಲ್ ಎಕ್ಸೈಟೆಡ್ ಇರ್ತೀವಿ. 4 4 ಮಾಡಬೇಕು.
8, ಟೋಟಲಿ 8.
8. ಹೆಂಗೆ ಮಾಡ್ತೀವೋ ಏನೋ ಗೊತ್ತಿಲ್ಲ.
ಮಾಡ್ತೀರೇನೋ, ಚೆನ್ನಾಗಿ ಮಾಡ್ತೀರೇನೋ ಗೊತ್ತು ನಮಗೆ. ಈವನ್
ಬಿಡ್ರಿ, ಏ ರಶು ಬಿಡೆ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಒಂದು ನಿಮಿಷ. ಅವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಮ್ಮಿ ದೋಸೆ ಮತ್ತು ಸಾರು ಮಾಡಿದರು. ಅದು ಅಳಸಂದಿ ಕಾಳು ಸಾರು. ಆಮೇಲೆ ಮೂವಿ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಸ್ಪೆಷಲ್ ಏನು ಗೊತ್ತಾ? ಚಿಕನ್ ಬಿರಿಯಾನಿ ಮತ್ತು ಚಾಪ್ಸು ಮತ್ತು ಕಬಾಬ್, ಇಷ್ಟು ಮೂರು. Ambur style chicken biryani. ಬೇಕಾಗಿತ್ತು, ವರ್ಕ್ ಹಾಕ್ಸ್ತಾ ಇದ್ದೀನಿ. ಏನಂಟಿ? ರೈಸ್ ಇವಾಗ ಇದು ವರ್ಕ್ ಎಲ್ಲ ಹಾಕ್ಸೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾನು ಈ ಕಲರ್ ಸ್ಯಾರಿ ಉಟ್ಕೊಳ್ತಾ ಇದ್ದೀನಿ. ಹಾಗಾಗಿ ಅಜ್ಜಿ ಕೊಡೋಕ್ಕೆ ಬರಬೇಕಾಗಿತ್ತು, ಅಂದರೆ ಕಾಂಬಿನೇಷನ್ ಮಾಡಬೇಕಲ್ವ, ಹಾಗಾಗಿ. ಸೊ let's go ಅಂತ ಬಂತು. ಇವಾಗ ಕಂಡ್ಬಿಟ್ಟು ಬಂದಿದ್ದೀವಿ.
ಇದು ಶೇಪ್ ಮಾಡ್ರಿ, ಇದು ಮೆಜರ್ ಇದಾಕ್ರಿ.
कटिंग ए पीस।
ಆಯ್ತು, ಅದ್ರ ಮೇಲೆ ಈ ತರ ಸ್ಮಾಲ್ ಡಾಟ್ಸ್ ಮಾಡ್ಬಿಡ್ತೀರ?
हाँ, इधर डॉट्स ऐसा फूल देखो।
ಮೆಜರ್ಮೆಂಟ್ ಮಾಡ್ಬಿಡ್ರಿ ನೀವು, ಇದನ್ನ ಹಾಕ್ರಿ.
ಏನು ಮುನ್ನು?
ಪಟಾಕಿ.
ಏನು ಪಟಾಕಿ?
इतना दूर आएगा ये काम।
ಪಟಾಕಿ.
ये काट करके इधर।
ऐसा पीस करेगा टेलर।
ಆಯ್ತು ಆಯ್ತು, ನಮ್ಗೆ ಗೊತ್ತಾಯ್ತು.
हाँ, इधर डोरी आ जाएगा।
ಡಬಲ್ ಡೋರಿ ಬೇಕು ನನಗೆ.
ವರ್ಕ್ ಆಯಿತು.
डबल डोरी या सिंगल सिंगल डोरी, ये बांधने का डोरी है ना।
ಟೂ ಡೋರಿ. ಹಾಂ,
डबल डोरी हुआ तो आपको ये अटैच करना।
ಆಯ್ತು, ನೀವು ವರ್ಕ್ ಮಾಡ್ರಿ ಅಂತ. ಡೋರಿ ಫೋರ್ ಮಾಡ್ಬೇಕಾಗ್ತೈತಿ.
तो
ಫೋರ್ ಅಲ್ಲ, ಏಯ್ಟಾ?
ಮುನ್ನು
ಇಲ್ಲ, ನನ್ಗೆ
एट
ಇಲ್ಲಿ ನೋಡಿ ಇಲ್ಲಿ.
ಈ ಥರ ಆದರೂ ಪರವಾಗಿಲ್ಲ ನನಗೆ.
वो तो टेलर करेगा ऐसे,
ಇದರಲ್ಲಿ ಬಟ್ಟೆ ನಂಗೆ ಮಿಕ್ಸಿ ಕೊಡ್ತೀರಾ?
तो टेलर करेगा।
ಡೋರಿ ಅಂದರೆ ಇದಕ್ಕೆ ಯಾವ ಥರ ಮಾಡ್ತೀರಾ? ಈ ಥರ ರೌಂಡಾ? ರೌಂಡೇ ಮಾಡಿಬಿಡ್ರಿ ಭಯ್ಯ.
राउंड नहीं तो डिजाइन ऐसा बूटा आएगा ऐसा।
ಹೆಂಗಾದರೂ ಸರಿ. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ವರ್ಕ್ ಮಾಡೋರು ಒಬ್ರು ಇದ್ದಾರೆ, ಅವ್ರ ಹತ್ರನೇ ನಾವು ವರ್ಕ್ ಮಾಡಿಸ್ತೀವಿ ಯೂಶ್ವಲಿ. ಸೊ ಎಲ್ಲರೂ ಇವ್ರ ಹತ್ರನೇ ಮಾಡಿಸ್ತಾರೆ, ನಾವು ಅಲ್ಲೇ ಮಾಡಿಸ್ತೀವಿ. ಆ್ಯಂಡ್ ನಮಗೆ ಸ್ವಲ್ಪ ಡಿಫ್ರೆಂಟಾಗಿ ಬೇಕಾಗಿತ್ತು, ಎಲ್ಲರ ಥರ ಮಾಡಿಸೋದಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸೋಣ ಈ ಸರಿ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸಿದ್ದೀವಿ. I hope it will turn out good and decent. Hope for the best. Let's see.
Mark ಮಾಡ್ಕೊಂಡು ವೆಯ್ಟ್ ಮಾಡಬೇಕಲ್ಲ.
8 करना, 8 पीस करना डोरी।
ಯಾವ ಶೇಪ್ ಮಾಡ್ತೀರಾ ಇದು?
ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸರ್ವೇಶು ಈವಿಲ್ ಡೆಡ್ ಮೂವಿ ನೋಡಿರಲಿಲ್ಲ ಅವನು. ಈವಿಲ್ the rice, ನಾನು ಈವಿಲ್ ಡೆಡ್ 1000 ಸರಿ ನೋಡಿದ್ದೀನಿ. ಈವಿಲ್ the rice ಕೂಡ 2 ಸರಿ ನೋಡಿದ್ದೀನಿ. ಎಲ್ಲರೂ ಕುತ್ಕೊಂಡು ನೋಡೋಣ ಅಂದ್ಬಿಟ್ಟು ನೋಡಿದ್ವಿ. ತುಂಬ ಚೆನ್ನಾಗಿದೆ. ಒಂದು ಸರಿ ನೀವು ಕೂಡ ನೋಡಿ, ಸ್ವಲ್ಪ ಧೈರ್ಯ ಮಾಡ್ಕೊಂಡು ನೋಡ್ಬೋದು, ಆರಾಮಾಗೆ ನೋಡ್ಬೋದು. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಅಗೇನ್ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಬರೀ ಚಿಕ್ಕಪೇಟೆ ವ್ಲಾಗ್ಸೇ ಬರ್ತಾ ಇದೆ. ಸೊ ನಿನ್ನೆ ಅರ್ಧ ಶಾಪಿಂಗ್ ಮಾಡಿದ್ದೀವಿ ಆ್ಯಂಡ್ ಇವತ್ತು ಅರ್ಧ ಶಾಪಿಂಗ್ ಮಾಡಬೇಕು. ಸೊ ನಮ್ಮ ಜೊತೆ ಪಲ್ಲವಿ ಮತ್ತು ರಶ್ಮಿ, ನಮ್ಮ ದೊಡ್ಡಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ಒಂದು ಫ್ಯಾಮಿಲಿ ಪ್ಯಾಕ್ ಫುಲ್ ಒಂದು ಅರ್ಧ ಜನ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಕೂಡ ಬರ್ತಾ ಇದ್ದಾರೆ ಇವತ್ತು. ಸೊ let's see ಏನೇನು ಶಾಪ್ ಹಾಕ್ತಾರೆ ಫುಲ್ ಚೇಂಜ್
ಮಾರ್ಕೆಟ್ ಸೀರೆ ಉಟ್ಕೊಂಡು ಹೋಗೋದಾ? ಹಿಂಗಂದ್ ಹಿಂಗಂದ್ ಹಿಂಗ.
ಜನ ಹೋಗ್ತಾ ಇದ್ದೀವಿ. ಏನೇನು ಶಾಪ್ ಮಾಡ್ತೀರಿ ನೋಡೋಣ. ನಮ್ಮ ಅಮ್ಮಂದು ಇನ್ನೂ ಮುಗ್ದಿಲ್ಲ ಅಮ್ಮ, ಮುಗಿಯೋದ ಕತೆ ಆಗೋಗೈತೆ. ನಮ್ಮ mummy full late guys, ready ಆಗೋದು ಲೇಟು, ತಿನ್ನೋದು ಲೇಟು, ಲೇಟಾಗಿ ಬಂದರು ಲೇಟೆಸ್ಟಾಗಿ ಬರ್ತೀನಿ ಅಂತ. ಯಾವ ಡೀನು ಬರಲ್ಲ ನಡಿಯಲ್ಲಿ. ಅಲ್ಲಿ ಬಟ್ಟೆ ಶಾಪ್ ಮಾಡೋದಾಯ್ತು. ಇಲ್ಲಿ ಏನೋ ಅದು ಸೋಫಾ ಮೇಲೆ ಹಾಕೋದೆಲ್ಲ ಶಾಪ್ ಮಾಡ್ತಾ ಇದ್ದಾರೆ.
ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಶಾಪ್ಗೆ ಹೋಗೋದು. ಗೈಸ್, ಇವಾಗ ನಾವು ಸುದರ್ಶನಲ್ಲಿ ಶಾಪಿಂಗ್ ಮಾಡಿದ್ದಾಯ್ತು. ನಮ್ಮ ಪಲ್ಲವಿದು ಒಂದು ಬಿಗ್ ಸೀನೇ ಆಗ್ಬಿಟ್ಟಿದೆ, ಅವಳು ಒಪ್ತಾನೆ ಇಲ್ಲ ಯಾವುದೂ. ಸೊ ಅವಳು ಶಾಪ್ ಮಾಡಿಕೊಂಡು ಬರ್ತಾಳಂತೆ. ನಾವು ಅಷ್ಟೊತ್ತಿಗೆ ಇಲ್ಲಿ ಕುತ್ಕೊಂಡು ಚಿಲ್ ಮಾಡ್ತಿದ್ರಿ. ಟೀ ಕಾಫಿ ಏನಾದರೂ ಕುಡಿಯೋಣ ಅಂದ್ಬಿಟ್ಟು ಬಂದಿದ್ದೀವಿ. So yeah, tea coffee is so important ನಮಗಂತೂ. ಕೂಪನ್ ಬೇರೆ ಕೊಟ್ಟಿದ್ದಾರೆ 10 ಕಾಫೀಸು. ಸೊ ಎಲ್ಲ ಕುಡ್ಕೊಂಡು ಆಮೇಲೆ ತಿರ್ಗಾ ಧಾರಿಣಿಗೆ ಚೆನ್ನಾಗಿರೋ ಸ್ಯಾರಿ ಸಿಕ್ತು. ಅವಳು ಸ್ವಲ್ಪ ಡಾರ್ಕ್ ಇರೋದ್ರಿಂದ ನೋಡ್ಕೊಂಡು ತೊಗೊಂಡ್ವಿ. ಒಂಥರ ಲೈಟ್ ಸ್ಕೈ ಬ್ಲೂ ಥರ ತೊಗೊಂಡು ಅದ್ರ ಜೊತೆಗೆ ಪಿಂಕು. ಆ್ಯಂಡ್ ಪಲ್ಲವಿ ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ, ಅವಳದು ಪಕ್ಕ ಅಂತೂ ಯಾವುದೂ ಇಲ್ಲ. ನೋಡಿಕೊಂಡು ನಾನು ಹ್ಞೂ ಇದು ಚೆನ್ನಾಗೈತೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ಸೊ ಅವಳು ತುಂಬ ಪರ್ಟಿಕ್ಯುಲರಾಗಿ ಹುಡುಕ್ತಾ ಇದ್ದಾಳೆ, ಅದಕ್ಕಾಗಿ ನಾವು ಮೇಲೆ ಬಂದ್ವಿ. ಕಾಫಿ ಕುಡಿದ್ಬಿಟ್ಟು ಇವಾಗ ನೆಕ್ಸ್ಟು ಧಾರಿಣಿಗೆ ಒಂದು ಕ್ರಾಪ್ ಟಾಪ್ ತೊಗೊಬೇಕು. ಆಮೇಲೆ ನಾನು ರಾಜಾ ಮಾರ್ಕೆಟ್ಗೆ ಹೋಗಬೇಕು. ರಾಜಾ ಮಾರ್ಕೆಟ್ಗೆ ಹೋಗಿ ಬಳೆ, ನನ್ನ ಮ್ಯಾಚ್ ಆಗೋದು ಬಳೆ, ಆಮೇಲೆ ಇನ್ನೇನು ತೊಗೊಬೇಕೆ?
ವಾಲೆ.
ಹಾಂ, ಓಲೆ ತೊಗೊಬೇಕಷ್ಟೇ.
ಸ್ಟಿಕ್ಕರ್.
ಇವಳು ದುಪ್ಪಟ್ಟ ತೊಗೊಬೇಕು, ಸ್ಟಿಕ್ಕರ್ ಎಲ್ಲ ಐತೆ ಅಷ್ಟೇ.
ಕೈಲಂದ್ರೆ
ಏನು ತರಬೇಕು?
ಏನ್ ತಗೋಣ, ಏನ್ ತಗೋಣ?
ಗೋಬಿ ತರಲಾ?
ಏನಂತ ತಗೊಂಡ?
ಇಲ್ಲಿ ಸುತಿಗೆ ತಗೊಂಡೋಗಿದಂಥ ಮೆಟೀರಿಯಲ್ಸಲ್ಲಿ ಗಾಯನಕ್ಕೆ ಬೇರೆ ಕಲರ್ ತೊಗೊಳೋಣ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಇದರಲ್ಲಿ ತೋರಿಸ್ತೀನಿ ರೀ. ಆಯಿತು, ಇದೇನೋ ಜಾಸ್ತಿ ಡಾರ್ಕ್ ಅನಿಸ್ತು. ಇವೆರಡರಲ್ಲಿ ಇಷ್ಟ ಆಯಿತು. ನಮ್ಮ ಮಾವಾಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು, ರಶ್ಮಿಗೂ ಅದೇ ಇಷ್ಟ ಆಯಿತು. ಸೊ ಚೆನ್ನಾಗಿರ್ತಾಳೆ ಅಂತೇಳಿ ಅವಳಿಗೆ ಬಾಯಿ ಬೀಗ ಬೇರೆ ಚುಚ್ಚಿಸ್ತಾ ಇದ್ದಾರೆ, ಹಂಗಾಗಿ ಇದೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೇನೇ ಚೂಸ್ ಮಾಡಿದ್ದೀವಿ. ಮಮ್ಮಿಯವ್ರು ಕೂಡ ಬಂದರು.
ಮಮ್ಮಿ, ರೆಡ್ ಕಲರ್ ನನ್ ಸೀರೆ ಕಲರ್ ಕಲಂಕಾರಿ ಇಲ್ಲ ಅಂತೆ.
ಯಾಕ?
ನೋಡಿ.
ಇಲ್ಲಂತೆ ಅಮ್ಮ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಮೇಕಪ್ಗೆ ಹೋಗ್ತಾ, ಮೇಕಪ್ಗೆಲ್ಲ ನೇಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ವಾಚ್ ಹೇಗಿರುತ್ತೆ ಅಂದ್ಬಿಟ್ಟು. ನಾನು 4 ನೇಲ್ಸ್ ಮಾಡಬೇಕು, ಇವಳು 4 nails.
ಪಾತ್ರೆನೇ ಇಲ್ಲ, ನಾನು ರೆಡಿ ಮಾಡಿಕೊಂಡಿದ್ದೀನಿ, ಮಾಡೋಣ ಅಂತ ಇಲ್ಲ.
So yeah, first time ಇಷ್ಟು ದೊಡ್ಡ ಆರ್ಡ್ರ್ ಸಿಕ್ಕಿರೋದು.
ಬೆಳಗ್ಗೆ ಎದ್ಬಿಟ್ಟು ಹುಡುಕಿದ್ರೆ ನಾನು ಅಳ್ತೀನಿ.
ನಾನು ಇಲ್ಲಿ ವ್ಲಾಗ್ ಮಾಡ್ತಾ ಇರೋದೇ, ನೀವೇನೇನೋ.
ಮಾತಾಡೋದ್ರು ನೀನೇನ್ ಬ್ಲಾಗ್ ಮಾಡೋದು?
ಏ, ನಾನು ಇಷ್ಟ ಅದು ಹೋಗಿ ಮುಚ್ಕೊಂಡು. ಸೊ ಯಾ,
ಅದ್ನು ಮಾಡ್ತಾನೆ ಅವಳೆ.
ಯಾವುದೋ ಬೆಂಗಳೂರದು ಕರ್ಗ ಹಲ್ಸೂರು ಕರ್ಗ ನೋಡ್ತಾ ಇದ್ದೀರಿ ಗೈಸ್.
ಹೋಗ್ಬಾರ್ದು.
ಏನೋ ನಡಿಯಪ್ಪ ಅಷ್ಟೆ.
ಗೋವಿಂದ ಗೋವಿಂದ. ನೋಡಿ, ಫೋಟೋ ಶೂಟ್ ಮಾಡಿದ್ರೆ ಚೆನ್ನಾಗಿ ಇಲ್ಲಿ.
ಎಲ್ಲಿ? ಇಲ್ಲ, ಉಗ್ದಿ ಓಡಿಸ್ತಾರ ನಿನ್ನ ಇದು.
ಎಸ್, ಇವತ್ತು ಫುಲ್ ಎಕ್ಸೈಟೆಡ್ ಇರ್ತೀವಿ. 4 4 ಮಾಡಬೇಕು.
8, ಟೋಟಲಿ 8.
8. ಹೆಂಗ್ ಮಾಡ್ತೀವೋ ಏನೋ ಗೊತ್ತಿಲ್ಲ.
ಹೆಂಗ್ ಮಾಡ್ತೀರೇನೋ, ಚೆನ್ನಾಗ್ ಮಾಡ್ತೀರಿ ಅನ್ನೋದು ಗೊತ್ತು ನಮ್ಗೆ. ಬಟ್ ಈವನ್ ಅಷ್ಟು ಜನನ ಮಾಡ್ಬೇಕಲ್ವಾ, ಅದೊಂಥರ ಪ್ರೆಷರ್ ಇದೆ ತಲೆಯಲ್ಲಿ ಒಂದ್ ಸ್ವಲ್ಪ. ಬಟ್
ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಕೊಬೇಕಷ್ಟೇ.
ವರ್ಕ್ ಅಂತ ಬಂದಾಗ, ನಾವು ಕೆಲಸ ಅಂತ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಅದ್ ನೆನಪಿರಲ್ಲ. ನಂಗೆ ಏನೋ ನೋವ್ತಾ ಇದೆ, ನಂಗೆ ಟಯರ್ಡ್ ಆಗ್ಬಿಟ್ಟೈತೆ, ಆಗಲ್ಲ ಅಂತ ನಾವಿಬ್ರು ಹೇಳಲ್ಲ.
ಹೌದು.
ಆಕ್ಚುಲಿ ಇವಳು ಸ್ವಲ್ಪ ಒಂದೊಂದ್ಸತಿ ಹೇಳ್ತಾಳೆ, ನಾನ್ ತೀರಾ ಹೇಳಲ್ಲ.
ಹೆಂಗಂದ್ರೆ ಹಂಗೆ ಗೈಸ್ ನಂದು.
ಏನಿಲ್ಲ, ಎಲ್ಲ ಚೆನ್ನಾಗ್ ಮಾಡ್ತಾಳೆ. ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್ ಹೋದಾಗ ಅವಳು ಸ್ವಲ್ಪ ಟಯರ್ಡ್ ಫೀಲಿಂಗ್ ಮಾಡ್ತಾಳೆ ನಾರ್ಮಲಿ.
ನೇಲ್ ಆರ್ಟ್ಸ್ ಅಂತೂ ಎಲ್ಲನೂ ಸಖತ್ತಾಗಿ ಬಂದಿತ್ತು. ಆ್ಯಂಡ್ ಅವ್ರಿಗೂ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ಇವ್ರು ಸ್ವಲ್ಪ ಲಾಂಗಾಗಿ ಇಟ್ಕೊಂಡಿದ್ರು, ಬಟ್ ಸ್ಟಿಲ್ ಸೂಪರಾಗಿ ಬಂದಿತ್ತು. ಆ್ಯಂಡ್ ಕೆಲವೊಂದು ಜನಕ್ಕೆ ನಾನು ಇದನ್ನ ಶೇರ್ ಮಾಡ್ಕೊಳ್ಬೇಕು. ಏನಂತಂತಂದರೆ, ನಾನು ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ. ನಾನಿದೇನಕ್ಕೆ ಕಲ್ತಿರೋದಂದರೆ, ನಾವು ಓನಾಗಿ ಬಿಸ್ನೆಸ್ ಮಾಡಬೇಕು ಅಂತ ಕಲ್ತಿರೋದು. ಸುಮ್ಮನೆ ರ್ಯಾಂಡಮಾಗಿ ನನಗೆ ಅಲ್ಲಿದೆ ಇಲ್ಲಿದೆ ಅಂತೆಲ್ಲ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. So I am not interested. So ಇದನ್ನು ನಾನು ಹೇಳ್ಬೋದು, ಅವ್ರ ಸ್ಟ್ಯಾಂಡರ್ಡ್ಸ್ನ ಅವ್ರು ಮೇಂಟೈನ್ ಮಾಡ್ತಾಯಿದ್ದಾರೆ ಅಂದರೆ ಅಫ್ಕೋರ್ಸ್ ನಾವು ಕೂಡ ಮೇಂಟೈನ್ ಮಾಡ್ತೀವಿ. ಆ್ಯಂಡ್ ಆಲ್ಸೋ ಕೆಲವೊಂದು ಜನ ಬೇರೆ ಕಡೆ ನೇಲ್ ಆರ್ಟ್ ಕೈಗೆಲ್ಲ ಮಾಡಿಸ್ಕೊಂಡು ಕಾಲಿಗೆ ಮಾಡ್ತೀರಾ ಅಂತ ಕೇಳೋರು ಕೂಡ ಇದ್ದಾರೆ. I am so sorry, I am not ready for that. ಮಾಡಿಸ್ಕೊಳ್ತೀರಾ ಅಲ್ಲೇ ಮಾಡಿಸ್ಕೊಳ್ಳಿ, ನಮ್ಮ ಹತ್ರ ಬರೋಕ್ಕೆ ಹೋಗಬೇಡಿ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮಾಡಿಸ್ಕೊಳಂಗಿದ್ರೆ ಡೀಸೆಂಟಾಗಿ ಬಂದು ಇದನ್ನು ಮಾಡಿಸ್ಕೊಳ್ಬೋದು, ಇಲ್ಲ ಅಂತಂದರೆ ನೀವು ಅಲ್ಲೇ ಮಾಡಿಸ್ಕೋಬೋದು ಕಾಲ್ಗೂ ಕೂಡ. ಸೊ ಇದನ್ನು ನಾನು ತುಂಬ ರೆಸ್ಪೆಕ್ಟ್ಫುಲ್ಲಿ ಈ ಸ್ಟೇಟ್ಮೆಂಟ್ನ ಪಾಸ್ ಮಾಡ್ತಾಯಿದ್ದೀನಿ. ಹೋಪ್ಸೋ ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ ಅಂತೇಳಿ. ಈ ಥರ ಎಲ್ಲ ನಾನ್ಸೆನ್ಸ್ ಬುಲ್ಶಿಟ್ ಮೆಸೇಜ್ನ ನನಗೆ ಮಾಡೋಕ್ಕೆ ಹೋಗಬೇಡಿ. I am not so interested. So ನಿಮಗೆ ಕ್ವೈರೀಸ್ ಇತ್ತಂತಂದರೆ ಇನ್ಸ್ಟಾಗ್ರಾಮ್ ಪೇಜ್ ನಂದು ಗೊತ್ತಿರುತ್ತಲ್ವ, ನೇಲ್ಸ್ ಬೈ the 25 ಇದೆ. ಆ್ಯಂಡ್ ದೀಪ್ತಿ ಮಹೇಶ್ ಕುಮಾರ್ ಒಂದು ಅಕೌಂಟ್ ಇದೆ. ಯಾವುದಕ್ಕಾದರೂ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಸೊ ಇದನ್ನು ಹೇಳಬೇಕಾಗಿತ್ತು, ನಾನು ಕ್ಲಿಯರ್ ಮಾಡಿದ್ದೀನಿ. ಹೊಡಿತೀನಿ ಕೂದಲು. ಬಿಡ್ರಿ. ಏ ರಶು ಬಿಡೆ.
ನಾನಲ್ಲ, ಇವಳೆ. ನಾನಲ್ಲ.
ಬಿಡೆ.
ಪಾಪತಿ.
ಅಗೋರೆ, ನಿಮ್ ಸ್ಕೂಲಾಗ ಫೋಟೋ ಶೂಟ್ ಮಾಡಿದ್ರೆ ಹಂಗೆ ಇಕ್ಕೊಂಡ್ಬಿಡ್ಬೋದು.
ಮಮ್ಮ, ಮಮ್ಮ.
ಕೂಲ್ ಬಿಡ. ನಿಮ್ ಸ್ಕೂಲಾಗ ಫೋಟೋ ಕೂದಲು. ನೋಡಿ ಗೈಸ್, ಯಾವ ಥರ ಮಾಡಿಟ್ಟಿದ್ದಾರೆ ನನ್ನ ಇಬ್ರು ಸೇರ್ಕೊಂಡು. ಹೊಡಿತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.